ಗಾಡಿ ಸರ್ವಿಸ್ ಮಾಡಿಸಿ ರಿವ್ಯೂ ಮಾಡ್ತೀನಿ. ಇಲ್ರಿ ನಿಮ್ಮಣ್ಣ ಲೈವ್ಗೆ ಬರ್ತಿಲ್ಲ, ಮೀಟ್ರ್ ಇಲ್ವಾ ಲೈವ್ಗೆ ಬರೋದಕ್ಕೆ. ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. Time ನಾಲ್ಕು ಕಾಲು, ನಾಲ್ಕು ಹದಿನೇಳು. ಇವಾಗ ಇಲ್ಲಿಂದ Ryders arena ಹೋಗ್ತಾ ಇದ್ದೀವಿ. ಮೋಹನ್ ಬ್ರೋ, ನಾನು, ಗೋಲ್ಡಿ, ಹರೀಶ್ ಬ್ರೋ. ನಮ್ಮ ಬಾಯ್ಸಿಗೆ ಫೋನ್ ಮಾಡಿದೆ, ನಮ್ಮ ಬೇರೆ ಬಾಯ್ಸರು ಫೋನ್ ಪಿಕ್ ಮಾಡ್ತಿಲ್ಲ. ಪ್ರಾಬ್ಲಿ ಅವರು ಬರ್ಬೋದು ಬಂದರೆ. ಏನು ರೀ ಸೋಷಿಯಲ್ ಮೀಡಿಯಾ, ಇಲ್ರಿ ನಿಮ್ಮಣ್ಣ ಲೈವ್ಗೆ ಬರ್ತಿಲ್ಲ, ಮೀಟ್ರ್ ಇಲ್ವಾ ಲೈವ್ಗೆ ಬರೋದಕ್ಕೆ. ಹತ್ತು ದಿನ ಆಯ್ತಪ್ಪ ಕರೆದಿ. ಮೋಹನ್ ಬ್ರೋಗೆ ನಾಲ್ಕು ಗಂಟೆ ಲಾಗೌಟ್ ಇರೋದು, ಆಲ್ರೆಡಿ ನಾಲ್ಕು ನಾಲ್ಕು ಗಂಟೆ ಆಗಿದೆ, ಲಾಗೌಟ್ ಆಗಿರ್ತಾರೆ. ಒಂದು ಇನ್ವಾಯ್ಸ್ ಬಿಲ್ ಕಳಿಸ್ಬೇಕು, ಅದೊಂದು ಕಳಿಸ್ಬಿಟ್ಟು ಹೊರಟ್ಬಿಡ್ತೀವಿ, ಲೇಟ್ ಮಾಡಲ್ಲ. ಯಾಕಂದರೆ ಐದು ಐದೂವರೆ ಅಷ್ಟರೊಳಗೆ ಬನ್ನಿ ಅಂತ ಅಂದವ್ರೆ. ಕ್ಯಾಶ್ ಒಂದೇ ಪೆಟ್ರೋಲ್ ಬಂಕ್ ಅಲ್ವ, ಯಾರ ಹತ್ರ ಆದ್ರೇನು? ಆಲ್ರೆಡಿ ಅಲ್ಲಿ ಬಂದರು ಆರ್ ಎಕ್ಸ್ ಕರೀರಿ, ಅಲ್ಲಿಗೆ ಆರ್ ಎಕ್ಸ್ ಆಯಿಲ್ಲ ಬಿಡ್ರಿ ಬಾಬಾ, ಇವಾಗ ಫಸ್ಟೇ ಕರೆದ್ರು. ಫ್ಯೂಲ್ ಎಕ್ಸ್ ಫೀಡ್ಬ್ಯಾಕು ಎಲ್ಲ ಬಂದು ಬಂದು ಮೆಸೇಜ್ ಎಲ್ಲ ಕೇಳ್ತಾ ಇದ್ದೀರಾ, ಆಲ್ರೆಡಿ ಹೇಳಿದ್ದೀನಿ. ಬಟ್ ಸ್ಟಿಲ್ ಇನ್ನೊಂದು ಸ್ವಲ್ಪ ಒಂಚೂರು ಲಾಂಗ್ ಟರ್ಮಲ್ಲಿ ಹೋಗಲಿ, ಒಂದು ತಿಂಗಳು ಓಡಿಸ್ತೀನಿ ತಡ್ರಿ. ಟೈರ್ ಚೇಂಜ್ ಮಾಡಿಸಿ, ಏರ್ ಫಿಲ್ಟ್ರು, ಸ್ಪಾರ್ಕ್ ಪ್ಲಗ್ ಎಲ್ಲ ಚೇಂಜ್ ಮಾಡಿಸಿ, ಅವಾಗ ನೋಡ್ತೀನಿ ನನ್ನ ಎಕ್ಸ್ಪೆಕ್ಟೇಷನ್ ಲೆವೆಲಿಗೆ ರೀಚ್ ಆಗುತ್ತಾ ಅಂತ. ಆ ಥರ ಏನಾರು ಇದ್ದರೆ ಕಂಪ್ಲೀಟ್ ಆನೆಸ್ಟಾಗಿ ಫೀಡ್ಬ್ಯಾಕ್ ಕೊಡ್ತೀನಿ ಫ್ಯೂಲ್ ಎಕ್ಸ್ದು. ಸೋಫಾರ್ ಚೆನ್ನಾಗಿದೆ, ಸೀರಿಯಸ್ಲಿ ಚೆನ್ನಾಗಿದೆ. ಅಪ್ಪ ನೋಡ್ರಿ, ಮೇನ್ ರೋಡಿಂದ ಹೊರಗಡೆ ಬಂದರೆ ಫುಲ್ಲು ರೋಡ್ ಖಾಲಿ ಖಾಲಿ ಹೊಡಿತಾ ಇರುತ್ತೆ. ಎಷ್ಟು ಚೆನ್ನಾಗಿದೆ ಇಲ್ಲಿ ವೆದರು ಅಷ್ಟೇ ಅಲ್ಟಿ. ನನಗೆ ನಮ್ಮ ಹಾಸನ್ ಬಿಟ್ಟರೆ ನೆಕ್ಸ್ಟು ಫಾರ್ಮೋಸ್ಟ್ ಒಂದು ಪ್ಲೇಸಿನ ವೆದರ್ ಸಖತ್ ಸೆಟ್ ಆಗುತ್ತೆ ಅಂದರೆ Bengaluru ದೇ. ಚಿಲ್ಡಾಗಿರುತ್ತೆ ಯಾವಾಗಲೂ. ಓಕೆ, Ryders arena ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಈ ಬಿಗ್ ಬೈಕರ್ ಫೆಸ್ಟ್ ಸೇಲ್ ನಡೀತಿದೆಯಲ್ಲ, ಇದ್ರದ್ದು ಇವತ್ತು ಸ್ವಲ್ಪ ಗಿವ್ ಅವೇ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದರಲ್ಲೂ ಏನೋ ರೂಲ್ಸ್ ಗೀಲ್ಸ್ ಏನಿಲ್ಲ ಗಿವ್ ಅವೇಲಿ. ಅಲ್ಲಿ ಆ ಟೈಮಲ್ಲಿ ಯಾರು ಇರ್ತಾರೆ ಅವ್ರಿಗೆ ಚೀಟಿ ಬರೆದು ಹೊರಗಡೆ ಹಾಕ್ತಾರೆ, ಎತ್ತುತ್ತಾರೆ, ಗಿವ್ ಅವೇ ಕೊಡ್ತಾರೆ. ನೆನ್ನೆ ಬ್ರೋಗೌಡವರೆಲ್ಲ ಬಂದು ಗಿವ್ ಅವೇ ಕೊಟ್ಟಿದ್ರು. ಇವತ್ತು ನನ್ನ ಮಿನಿ ರೇಡಿಯೋ ಹರೀಶ್ ಬ್ರೋ ಐದು ಹೆಲ್ಮೆಟ್ ಗಿವ್ ಅವೇ ಇರೋದು ಇವಾಗ.
ಗೊತ್ತಾ, ಇಲ್ಲಿ ನೋಡಿ ನಮ್ಮ ಜೊತೆ ಯಾರಿದ್ದಾರೆ ಯಾರಿದ್ದಾರೆ ನೋಡಿ, Born Beast Biker.
ನಾವು ಹೋಗೋಷ್ಟೊಳಗಡೆ ಬ್ರೋ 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 ನಾವು ಹೋಗೋಷ್ಟೊಳಗಡೆ ಗಿವ್ ಅವೇ ಮುಗ್ದೇ ಹೋಗಿರುತ್ತೆ.
ನೋಡಿ. ಹಾಂ, ಈವೆಂಟಾ?
ಹಾಂ,
ನಮ್ದೆಲ್ಲ ಹಂಗೆ ವಿ I P entry ಯಾವಾಗಲೂ ಲೇಟಾಗೇ ಬೇಕು. ಬಟ್ ಲೇಟಾಗಿ ಲೇಟಾಗಿ
ಎಲ್ಲರೂ ಹೋಗಿರ್ತಾರೆ ಬ್ರೋ ನಾವು ಹೋಗೋಷ್ಟೊಳಗಡೆ.
ಏ ಇಲ್ಲ, ಇನ್ನು ಇವಾಗ ಸ್ಟಾರ್ಟ್ ಆಗ್ತದೆ.
ಹೌದಾ, ಎಷ್ಟೊತ್ತು ನಡೆಯುತ್ತೆ?
ಏನು ಒಂದು ಅರ್ಧ ಗಂಟೆ ನಡೆಯುತ್ತೆ.
ಹ್ಞೂ
ಇದೊಂದು ಚೇಂಜ್ ಮಾಡಿಸ್ಬೇಕು.
ಹ್ಞೂ ಗಾಡಿ ಸರ್ವಿಸ್ ಮಾಡಿಸಿ ರಿವ್ಯೂ ಮಾಡ್ತೀನಿ ಗಾಡಿ. ಹೊರಟ್ವೆ ಹೇಳ್ತಾನೆ ನಾವು ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ. ನಾವು ಬೇಕು ಅಂತ ಲೇಟ್ ಮಾಡೋಲ್ಲ ಗುರು, ಅದು ಏನೋ ಲೇಟ್ ಆಗೇ ಹೋಗುತ್ತಪ್ಪ, ಏನೇ ಮಾಡಿದ್ರು. ಆಲ್ರೆಡಿ ಅಲ್ಲೆಲ್ಲ ಇದ್ದಾರೆ, ಇನ್ನು ಗೋಲ್ಡಿನೋ ಫೈವ್ ಟು ಟೆನ್ ಮಿನಿಟ್ಸ್ ಅಂತ ಅಂದರು. ನೋಡೋಣ, ಇನ್ ಟೈಮ್ ರೀಚ್ ಆಗ್ತೀವ ಅಥವಾ ಲೇಟಾಗಿ ಹೋಗ್ತೀವ, ನಾವು ಅಷ್ಟೇ ಎಲ್ಲ ಮುಗ್ದು ಹೋಗಿರುತ್ತಾ ಅಂತ.
ನಮ್ಮ ಮೋಹನ್ ಬರೋದು ಸಿಕ್ಸ್ ಅವರ್ ಸರ್ವೀಸ್ ಹಾಕಬೇಕು. ಪ್ರಾಬಬ್ಲಿ ಈ ವೀಕೆಂಡ್ ರೈಡ್ಸು ಎಲ್ಲ ಬರೋಲ್ಲ ಡೌಟು ಅಂದ್ಕೊಂಡಿದ್ದೀನಿ ಇವರು. ಈ ಗಾಡಿ ಸರ್ವಿಸ್ ಆಗಿಲ್ವಲ್ಲ ಅದಕ್ಕೆ. ಆಮೇಲೆ ಸ್ವಲ್ಪ ಪರ್ಸ್ನಲ್ ವರ್ಕ್ಸು ಬೇಜಾನಿದಾವಂತೆ. ನೋಡ್ರಿ Puma Puma sweat shirt, Puma shoes, Puma boy ಅವರು ವ್ಲಾಗ್ ಮಾಡ್ತಾವ್ರೆ. ಅವ್ರ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಫುಲ್ಲು ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ತೋರಿಸಿ. ಹಣ್ಣು ಟ್ವೆಂಟಿ ಫೈವ್ ಕೆನೂ ಆಗಿದೆ. Full happy happy. ಇನ್ನೇನು ಬಂದ್ವಿ, ಇಲ್ಲಿಂದ ಇನ್ನೊಂದು ಒಂದು ಕಿಲೋಮೀಟ್ರ್ ಇರ್ಬೋದೇನೋ. ಇವಾಗ ಹೆಲ್ಮೆಟ್ ಗಿವಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ಬೋದು, ಹಂಗೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ಬಟ್ ಆಕ್ಸರ್ ಎಸ್ ಎಮ್ ಕೆನೋ ಗಿವ್ ಅವೇ ಇರುತ್ತೆ. ತಡ್ರಿ, ಯಾವ್ದು ಕೇಳ್ತೀನಿ ಹೆಲ್ಮೆಟ್. ಬ್ರೋ, ಯಾವ ಹೆಲ್ಮೆಟ್ ಗಿವ್ ಅವೇ ಇರುತ್ತೆ ಇವಾಗ? ಯಾವ ಹೆಲ್ಮೆಟ್ಗಳು ಗಿವ್ ಅವೇ ಕೊಡ್ತಿರೋದು?
ಹಾಂ ಹಾಂ
ಯಾವ ಹೆಲ್ಮೆಟ್ಗಳನ್ನ ಗಿವ್ ಅವೇ ಕೊಡ್ತಿರೋದು?
ಗೊತ್ತಿಲ್ಲ,
ಆಕ್ಸರ್ ಇಲ್ಲ ಎಸ್ ಎಮ್ ಕೆನೇ ಅಲ್ವಾ?
ಆಕ್ಸರ್ ಅನ್ಸುತ್ತೆ.
ಆಕ್ಸರ್ ಅನ್ಸುತ್ತೆ ನನಗೂ. ಬಟ್ ನನಗೆ ಪ ಇದು ಪರ್ಸ್ನಲಾಗಿ ಫೇವ್ರೇಟ್ ಹೆಲ್ಮೆಟ್ ಯಾವುದು ಅಂದರೆ M T M T helmet. ನಿಮಗೆ? M T M T bikers no why they choose M T?
ವರ್ಲ್ಡಲ್ಲಿ
Seventh safest helmet.
Budget helmet ಅಲ್ಲಿ
Budget ಹೆಲ್ಮೆಟ್ಗಳಲ್ಲೂ correct, seventh safest helmet old level ಬ್ರ್ಯಾಂಡ್ಸ್ಗಳಲ್ಲಿ. First A G V ಇದೆ, ಇನ್ನೊಂದು ಯಾವುದಾದ್ರು ಶೋ ಈ ಇನ್ನೂ ಸುಮಾರು ಇದ್ದಾವೆ. ಬಟ್ ಆ ಥರ ನೋಡೋಕೆ ಹೋದರೆ ಇವಾಗ ಇಂಡಿಯಾದಲ್ಲಿ ಪ್ರೆಸೆಂಟ್ ಇರೋದ್ರಲ್ಲಿ ಒಂದು ಎರಡು ಮೂರು ಇದ್ದಾವೆ. ಅದರಲ್ಲಿ ಬಜೆಟ್ ವೈಸ್ ನೋಡಿದ್ರೆ ಎಮ್ ಟಿನೇ ಸೆವೆಂತಲ್ಲಿರೋದು, ಯಾವುದು ಇಲ್ಲ ಲಿಸ್ಟಲ್ಲಿ.
ಹೆಂಗ ಅನಿಸ್ತೈತೆ ಗೊತ್ತಾ?
ಹಾಂ ಹಾಂ
Bengaluru ಲ್ಲಿ ಬೈಕರ್ಸ್ ಆಗಿರೋದೇ ಕ್ರೈಮ್ ಅನ್ನೋ ಥರ ಫೀಲ್ ಮಾಡಿಸ್ತವ್ರೆ,
ಬೈಕರ್ಸ್ ಆಗಿರೋದೇ ಕ್ರೈಮ್ ಅನ್ನೋ ಥರ ಫೀಲ್ ಆಗ್ತಿದೆಯಾ?
ಫೀಲ್ ಆಗ್ತವ್ರೆ. ಎಲ್ಲಾ ಕಡೆನೂ ಪೊಲೀಸವ್ರನ್ನ ಇದು ಮಾಡ್ಬಿಟ್ಟವ್ರಲ್ಲ, ಬೈಕರ್ಸ್ ಆಗಿರೋದು.
ಹಾಂ ಹ್ಞೂ ಬ್ರೋ, ಇವರಿಗೆ ಇಲ್ಲಿ ನಡೀತಿರೋ ಬೇರೆ ಕೇಸ್ಗಳ ಬಗ್ಗೆ ಯಾವುದೂ ಟೆನ್ಷನ್ ಇಲ್ಲ. ಬೈಕರ್ಸು ಬೈಕರ್ಸು ಎಕ್ಸಾಸ್ಟು ಸ್ಪೀಡು ಇವೇ ಇಂಥವೇ ಆಗೋಗವೆ. ಡೈಲಿ ಸಾವಿರ ಕ್ರೈಮ್ ಆಗ್ತವೆ, ಅದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಇಲ್ಲಿ ಯೂ ಟರ್ನ್ ಮಾಡಬೇಕು. ತಡ್ರು ತಡ್ರು ಹೋಗ್ತಾ ಇದ್ದೀವಿ. ಏಯ್ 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 ಏ ಗೊತ್ತಾಗಲ್ವಾ? ಕೂತಿರಲ್ಲ ಹಂಗೆ ಬಂದು
ಅದೇನೋ ಹೋಗ್ತಾ ನೋಡಿ ನೋಡಿ.
ಇಲ್ಲಿ ಒಂಚೂರು ಹಿಂದೆ ಹಿಂದೆ ಬನ್ನಿ, ಇಲ್ಲಿ ಹಿಂಗೆ ಇದ್ರ ಹತ್ರ ಲಾಲ್ಬಾಗ್ ಸರ್ಕಲ್ ಹತ್ರ ಇಲ್ಲಿ ಸ್ವಲ್ಪ ಗಾಡಿ ಗುದ್ದಿದ್ರು. ಮೋಹನ್ ಬ್ರೋ ಹೇಳಿ ಹಂಗೆ. ಹ್ಞೂ ಈ ಕಡೆ ಬ್ರೋ ಬಿದ್ದಿದ್ದು ಅದೇ ಅಲ್ಲಿ ಗುದ್ದಿ, ಇಲ್ಲಿ ನೋಡಿ, ಇಲ್ಲಿ
ಇಂಡಿಕೇಟರ್ ಹೋಗಿದೆ. ಇಂಡಿಕೇಟ್ರು ಇವಾಗ
ಇಲ್ಲ ಇಲ್ಲಿ ನೋಡಿ ಬನ್ನಿ, ನೋಡಿ ಬನ್ನಿ, ಈ ಕಡೆ ಬಿದ್ದಿದ್ದು ಗಾಡಿ.
ಅಲ್ಲ, ನೀವು ಸ್ವಲ್ಪ ಅಂತ ಅಂತ ಇದ್ದೀರಾ, ನೀವು ಇಷ್ಟೆಲ್ಲನ ಆದ್ಮೇಲೆ
ಏ ಬ್ರೋ, ನಾನು ಪಾಸ್ ಆಗ್ತಿದ್ದೆ, ಇವನು ಮುಂದೆ ಅವ್ರು ಇನ್ನೂ ಬಂದ್ರಲ್ಲ, ಸ್ವಲ್ಪ ಸ್ಲೋ ಮಾಡಿದೆ, ಅವ್ರು ಸ್ಪೀಡಾಗಿ ಬಂದರು ಅಲ್ಲ.
ವಿಡಿಯೋ ಆನ್ ಮಾಡಿದ್ದಾ?
ವಿಡಿಯೋ ಆನಲ್ಲೇ ಇತ್ತು.
ಆನಲ್ಲಿ ಆಯ್ತು ತಾನೆ.
ಹ್ಞೂ ನಾನು ಸ್ಪೀಡಾಗಿ ಬರೋದಾದರೆ ಆದರೆ ಅಣ್ಣ, ಇಲ್ಲಿ ನಾನು ಫುಲ್ ಒಂದು ಕಡೆಯಿಂದ ಸ್ಪೀಡಾಗಿ ಬರ್ತಿಲ್ಲ, ಇಲ್ಲಿ ಟರ್ನ್ ಮಾಡಿದ್ದೀನಿ, ಟರ್ನ್ ಮಾಡಿಬಿಟ್ಟು ಹಿಂಗೆ ನಿಧಾನಕ್ಕೆ ಬರ್ತಿರೋದು.
ಅಂತ ಒಪ್ಕೊಳ್ತಾ ಇದ್ದೀರಾ ನೀವು? ತಪ್ಪಲ್ಲ ಅಂತ ಹೇಳಿ ಬೇಕಾ ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ನಾವು ಏನು ಬೇಕೋ ಅದು ಮಾಡ್ತೀವಿ.
ನೀವು ತಪ್ಪಾಗಿದೆ ಒಪ್ಕೊಂಡ್ರೆ ಏನೋ ಒಂದು ಮಾತಾಡ್ಕೊಳ್ಳೋಣ, ಸರಿನಾ? ನೀವು ನಮ್ದು ತಪ್ಪಲ್ಲ ಅಂತ ಅಂದ್ರೆ ಅವನು ನಮ್ದು ತಪ್ಪಲ್ಲ ಅಂತ ಅಂದವನೇ ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ನೀವು ಹಂಗೆ ನೋಡ್ಕೊತೀರ, ನಾವು ಹಂಗೆ, ನಮ್ಗೆ ಬೇಜಾರಾಗ ಆಗತ್ತಾ ಇಲ್ಲ.
ಅಲ್ಲ, ನಿಮಗೆ ಹೆಂಗೆ ಅಂತಂದ್ರೆ ನಮ್ಗೂ ಹಂಗೇನೆ ಗಾಡಿ.
ಎಷ್ಟು ಇದಾಗಿ ನೋಡ್ಕೊತೀವಿ ಗೊತ್ತಾ?
ಈಗ ಅದೆಲ್ಲ ಹೆಚ್ಚು ಕಡಿಮೆ ಆಗುತ್ತೆ ಏನೋ ಒಂದು ಓಕೆನಾ, ಅದು ಇಂಡಿಕೇಟರ್ ಮತ್ತು ಚೇಂಜ್ ಮಾಡ್ಕೊ
ಈ ಇಂಡಿಕೇಟರ್ ನಾವು ಒಂದು ಇಂಡಿಕೇಟರ್ ನಮ್ಗೆ ಹಾಳು ಹಾಕ್ಸ್ಕೊಳಕ್ಕಾಗಲ್ವಾ? ನೀವೇ ಹೇಳಿ, ಲಕ್ಷಾಂತರ ರೂಪಾಯಿ ಗಾಡಿಗಳು ಇಡ್ತೀವಿ.
ಅಷ್ಟೇ ಬದರ್, ಬೇರೆ ಇನ್ನೇನಾಗಿಲ್ಲ. ಯಾಕಂದ್ರೆ ನನಗೇನು ಸ್ಥಳ ಇಲ್ಲ, ನಾವು ಹೋಗ್ಬೇಕು ಓಕೆನಾ. ನಮಗೂ ಸ್ವಲ್ಪ ತುಂಬಾ ಇದಿದೆ, ನಾವು ಗಣೇಶ ಹತ್ರ ಬರ್ಬೇಕು, ಅದಕ್ಕೆ ಹೋಗ್ತಾ ಇದ್ದಿದ್ದಿ.
ಆಕ್ಟಿವಾ ಸ್ಪ್ಲೆಂಡರ್ ಆದ್ರೆ ಬಿಟ್ಟು ಹೋಗೋಣ, ಐದು
ಇರೋದು ಎಷ್ಟು ಹೇಳಿ ಬದರ್?
ಇಂಡಿಕೇಟರ್ದೆಲ್ಲ ಬೇಡ, ನೀವು ಒಪ್ಕೊಳ ಕೇಳಿ ಅಷ್ಟೇ ಅವ್ರು ತಪ್ಪು ಅಂತ.
ಸರಿ ಬದರ್, ಆಯ್ತು ಬಿಡಿ ಬದರ್.
ಆಯ್ತಾ? ಏನು ಗೊತ್ತಾ, ಅಲ್ಲ ನೀವು ನೋಡಿ, ನಾವು ಏನು ನಿಮ್ಮಿಂದ ಕಿತ್ಕೋಬೇಕು ಇದು ಮಾಡ್ಬೇಕು ಅಂತಲ್ಲ.
ಹೌದು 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 ಬದರ್,
ನಾವು ಕ್ಯಾಮ್ರಾ ಪ್ರೂಫ್ ಇದೆ, ಕ್ಯಾಮ್ರಾ ಪ್ರೂಫ್ ಇಲ್ಲ ಅಂದ್ರೆ ಬೇಕಾದ್ರೆ ಇವ್ರು ಹೇಳೋದು ಇವ್ರು ಹೇಳೋದು ನಂಬೋದಾಗಿತ್ತು.
ಅದಕ್ಕೂ ಬದರ್ ಇವಾಗ ನಮ್ಮಿಬ್ರು ಕಾಂಪ್ರಮೈಸ್ ಇವಾಗ.
ಕತ್ರಿ ಇದೆಯಾ?
ಪ್ರೂಫ್ ಇಟ್ಕೊಂಡು ನೀವು
ಇಲ್ಲ ಸರ್, ನಾವು ಟ್ರಾವೆಲಿಂಗ್ ಬೈಕಿಂಗ್.
ಬೈಕು ನಾವು ಇಡೀ ಇಂಡಿಯಾ ಸುತ್ತಾಡ್ತಾ ಇರ್ತೀವಿ.
ನೀನು ಯಾವಾಗ ಬಂದೆ?
ನಾನು ಅವಾಗಲೇ ಬಂದೆ, ಅಲ್ಲೇ ಒಂದು ಆಯ್ತು ಒನ್ ಅವರ್ ಹತ್ರನೇ ಸಿಕ್ಸ್ ಅವರ್ಗೆ
ಸಿಕ್ಸ್ ಆರಿಗೆ ಗುದ್ದಿದ್ದಿದ್ರೆ ಇಷ್ಟೊತ್ತಿಗೆ ಸ್ಟೇಷನ್ನೇ ಹೊಡೆದಿರ್ಬೇಕಿತ್ತು.
ಗಾಡಿ ಬಿದ್ದಿದ್ರಿಂದ ಆ ಕಡೆ ರೈಟ್ ಸೈಡ್ ಇಂಡಿಕೇಟ್ರು ಹೊರಡೋಗಿದೆ. ಗಾಡಿ ಗೊತ್ತಾಗಲ್ಲ, ಟಕ್ಕನೆ ಇರ್ತಂದ್ರೆ ಆಯ್ತಿಲ್ಲ ಅದು.
ಇದು ಹೇಳ್ಬೇಕು ಅಂದರೆ ಫಸ್ಟ್ ಟೈಮು ಈ ಥರ ಗುದ್ದು ನನ್ನ ಗಾಡಿ ಬಿದ್ದಿರೋದು, ಇಲ್ಲಿವರೆಗೂ ಯಾವತ್ತೂ ಬಿದ್ದಿರಲಿಲ್ಲ ಈ ಥರ. ಸೈಕಲ ಬಾ ಪ್ರೀತು. ಗುದ್ದು ಇಂಡಿಕೇಟ್ರ್ ಹೋಯ್ತು ಮೇಯ್ನ್ ಅಷ್ಟೇ, ಇನ್ನೇನು ಕೂಲೆಂಟ್ ಎಕ್ಸ್ಟ್ರಾ ಇರೋದೇನೋ ಲೀಕ್ ಆಗಿರಬೇಕು. ಇನ್ನೇನು ಅವ್ರ ಹತ್ರ ಏನೂ ಕೇಳೋಕ್ಕೂ ಆಗಲ್ಲ, ಅವರು ಗಣಪತಿ ಹತ್ತಕ್ಕೆ ಹೋಗ್ತಿದಾರಂತೆ. ಇನ್ನೊಂದು ಕಡೆ ಗಣಪತಿ ಕಲೆಕ್ಷನ್ ಜಾಸ್ತಿ ಕೊಟ್ಟವರಲ್ಲ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ ಅಷ್ಟೇ. ಅಲ್ಲ ಗುರು, ನಾನು ನಾನು ಕರೆಕ್ಟಾಗಿ ಯೋಚನೆ ಮಾಡ್ತೀನಿ. ನಾನು ಪಾಸ್ ಆಗ್ಬೇಕಾದ್ರೆ ವೆಹಿಕಲ್ ಎಲ್ಲ ದೂರದಲ್ಲೇ ಇದ್ವು, ಅವ್ನು ಸ್ಕೂಟಿ ಒಂದು ಜೋರಾಗಿ ಬಂದ, ನಾನು ಅವ್ನು ಬಂದ ಅಂತ ಸ್ವಲ್ಪ ಸ್ಲೋ ಮಾಡಿದೆ, ಇವನು ಹಿಂದೆ ಕಾರೊಂದು ಸ್ಪೀಡಾಗಿ ಬಂದು ಕೊಟ್ಟೇ ಬಿಟ್ಟ. ಅಷ್ಟು ತಾನೇ ಆಗಿದ್ದು. ಏನೋ ನನಗೂ ಗೊತ್ತಿಲ್ಲ ಬಾಯ್ಸ್, ಅಕಸ್ಮಾತ್ ಅಂದೆ ಏನಾದ್ರು ತಪ್ಪಿದ್ರೆ I am seriously sorry. ನನ್ನ ಚಾನಲ್ ನೇಮ್ ಕೇಳ್ಕೊಂಡು ಹೋಗಿದ್ದಾರೆ, ನೋಡ್ತಾ ಇರ್ತೀರಂತ ಗೊತ್ತು. ಗೈಸ್, ಗಿವ್ ಅವೇ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಎಲ್ಲ ಹಿಂಗಡೆ ನೋಡ್ತಾ ಇದ್ದೀರಾ, ಮಿರರಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನಮ್ಮ ನನ್ನ ಮಿನಿ ರೆಡಿ ಅವ್ರಿಗೆ ಗಿವ್ ಅವೇ ಕೊಡ್ತಾರೆ, ಐದು ಹೆಲ್ಮೆಟ್ ಕೊಡ್ತಾರೆ. ಎಲ್ಲ ಬಾಯ್ಸ್ ಇಲ್ಲೇ ಇದ್ದಾರೆ.
ಭರತ್ ಯಾರು? ಭರತ್ ವಿಕಾಸ್, ವಿಕಾಸ್, ಶಾಂತಕುಮಾರ್, ಮನು, ಧನುಷ್.
ಬಂದು ಗಿವ್ ಎಲ್ಲ ಕೊಟ್ಟಾಯ್ತು. ಫಾರ್ ಫಸ್ಟ್ ಟೈಮ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಮಗೆ ಗಿವ್ ಇದು?
ನಮಸ್ಕಾರ. ಗಿವ್ ಅವೇ ಗಿವ್ ಅವೇ ತುಂಬಾ ಚೆನ್ನಾಗಿತ್ತು.
ಹಾಂ
ಮೊದಲನೇ ಸಲ ಮಾಡಿದ್ದು.
ಹಾಂ
ಹೋದ ವರ್ಷ ಎಲ್ಲ ಮಾಡ್ಬೇಕು ಅಂತ ತುಂಬಾ ಪ್ಲಾನ್ ಅಪ್ ಎಲ್ಲ ಮಾಡಿದ್ವಿ. ಆದ್ರೆ ಈ ಸಲ ಐದು ಹೆಲ್ಮೆಟ್ ಕೊಡ್ಬೇಕಂತ ಇತ್ತು, ಕೊನೆಗೆ ಮಾಡಿದೀವಿ. ಬಂದ್ರು ಜನ, ತಗೊಂಡೋದ್ರು, ಖುಷಿ ಆಯ್ತು.
ಬಟ್ ಇನ್ನೊಂದು ವಿಷಯ ಏನು ಗೊತ್ತಾ, ನನಗೆ ಇದ್ರ ಖುಷಿಯಾಗಿದ್ದು, ಸುಮ್ಮನೆ ಎಲ್ರಿಗೂ ಹೋಗ್ಲಿಲ್ಲ, ಯಾರಿಗೆ ನೀಡಿತ್ತು ಅವ್ರು ಬಂದಿದ್ದಾರಲ್ಲ, ಅವ್ರೊಂದು ಎಫರ್ಟ್ಸ್ ಅವ್ರಿಗೆ ಕರೆಕ್ಟಾಗಿ ಕೊಟ್ಟಂಗಿತ್ತು ನನಗೆ.
ಹೌದು, ನನಗದು ಖುಷಿ ಆಯ್ತು. ಅದೇ ನನಗೆ ತುಂಬಾ ಮುಖ್ಯ ಆಗಿದೆ ಅದು. ಯಾಕಂದ್ರೆ ಪ್ರತಿ ಬಾರಿ ನಾನು ಚಿಟ್ಟೆಸ್ದು ನೋಡ್ಬೇಕಂದ್ರೆ ರೈಟ್ ಆಗಿರೋ ವ್ಯಕ್ತಿಗೆ ಹೋಗ್ಲಪ್ಪ ಇದು, ಪಾಪ ಯಾರು ಬೇ ಯಾರು ನಿಜವಾಗ್ಲೂ ಬೇಕು ಅವ್ರಿಗೆ ಹೋಗ್ಲಿ ಅನ್ನೋದಿತ್ತು.
ಇನ್ನೊಂದು ಇನ್ನೊಂದು ಸೈಕ್ ಏನು ಗೊತ್ತಾ ಇವಾಗ ಬ್ರೋ, ನಾವು ಇವಾಗ ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ ಅಂದಿದ್ರಿ ಇವಾಗ ನನಗೆ ತಲೆ ಠುಳ್ಳು ಅಂದಿರೋರಲ್ಲಿ.
ಖುಷಿ ಆಯ್ತು ನೋಡಿ.
ಹೆಲ್ಮೆಟ್ ಇದ್ದಿದ್ದಕ್ಕೆ ಮೈನ್ ಸೇಫ್ ಇವತ್ತು.
ಆಕ್ಚುಲಿ ಅವ್ರಿಗೂ ಅವಲ್ಲ ಅಲ್ಲಿ ಕೆಳಗಡೆನೂ ಅದೇ ಹೇಳಿದೆ, ನೀವು ಕೇಳಿಸ್ಕೊಂಡ್ರೆ ಅನ್ಸುತ್ತೆ.
ಹಾಂ
ನಮ್ಮ ದೇಹದಲ್ಲಿ ಅಪ್ಪರ್ ಬಾಡಿ ಲೋವರ್ ಬಾಡಿ ಏನೇ ಆದ್ರೂ ಏನಕ್ಕೋ ಒಂದು ಏನೇನೋ ರೆಡಿ ಮಾಡ್ಕೊಂಡ್ಬಿಡ್ಬೋದು, ಹೆಂಗೋ ಒಂದು ಸರ್ಜರಿಗಳು ಮಾಡ್ಕೊಂಡು. ತಲೆ ಗಾಯ ಆದ್ರೆ ಖಂಡಿತ ತುಂಬಾ ಕಷ್ಟ ಇದೆ, ತುಂಬಾ ಸಲ ಸ್ಪಾಟ್ ಔಟ್ ಆಗೋದೇ ಇರುತ್ತೆ.
ಹೌದು ಬ್ರೋ.
ಹೌದು ಒಲಿಯಾ.
ಹೌದು,
ಓಕೆ, ನೀವು ಅವಾಗ ವ್ಯೂವರ್ಸ್ ಇಬ್ರು ಕೊಡ್ತಾನೆ ಇರ್ತೀರಾ, ನೀವು ಯಾರು ಹೇಳಿ ವ್ಯೂವರ್ ಬಗ್ಗೆ?
ನಾನು ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗಿಂದ ಗಿವ್ ಅವೇ ಬರೀ ಹೆಲ್ಮೆಟೇ ಕೊಡ್ತಾ ಇರೋದು.
ಹೆಲ್ಮೆಟ್ ಹಾಂ,
ಬರೀ ಹೆಲ್ಮೆಟ್ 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 ಆಗಲೇ ಒಂದು ಐದಾರು ಹೆಲ್ಮೆಟ್ ಕೊಟ್ಟಿದ್ದೀನಿ. ಬರೀ ಹೆಲ್ಮೆಟೇ ಗಿವ್. ನಮ್ಗೆ ಗೊತ್ತಲ್ಲ ಸೇಫ್ಟಿ ಫಸ್ಟು, ತಲೆ ಮೇನ್ ಸೇಫ್ಟಿ.
ನೀವು ತಲೆ ಹೊಡೆದೋಗ ತಲೆ ಉಳಿಸ್ತಾ ಇದ್ದೀರಾ.
ಗಿವ್ ಅವೇ ಏನಕ್ಕೆ ಕೊಡೋದು ಕಾನ್ಸೆಪ್ಟು ಅಂತಂದರೆ, ಲೈಕ್ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನಮ್ಮನ್ನು ಅಷ್ಟು ಇಷ್ಟ ಬೀಳ್ತಾರೆ, ಅವರಿಂದ ನಾವು ಇಷ್ಟು ಬೆಳೆದಿದ್ದೀವಿ, ಇಷ್ಟು ಜನ ರೆಕಗ್ನೈಸ್ ಮಾಡ್ತಾರೆ, ಕೆಲವರು ಸ್ವಲ್ಪ ದುಡ್ಡು ನೋಡ್ತಾರೆ, ಅದಕ್ಕೋಸ್ಕರ ನಮ್ಮ ಗ್ರ್ಯಾಟಿಟ್ಯೂಡ್ ಟುವರ್ಡ್ಸ್ ದೆಮ್ ಅಂತ ಅಷ್ಟೇ.
ಒಂದು ಗ್ರ್ಯಾಟಿಟ್ಯೂಡ್ ಸಬ್ಸ್ಕ್ರೈಬರ್ಸ್ಗೆ ಸಪೋರ್ಟ್
ಕೃತಜ್ಞತೆ.
ಓಕೆ.
ಮಾಡೋರಿಗೆ.
ಸಬ್ಸ್ಕ್ರೈಬರ್ಸ್ಗೆ ನಾವು ಅಲ್ಲ, ಹಂಗಂತ ಅವ್ರಿಗೆ ಅವ್ರ ಕೈಲಿ ಆಗಲ್ವಾ, ಅವ್ರ ದುಡ್ಡು ತಗೊಳಕ್ಕಾಗಲ್ವಾ ಹಂಗಂತ ಅಲ್ಲ, ನಮ್ಮ ಕೈಲಿ.
ಹ್ಞೂ
ಯಾಕಂದರೆ ಅವರಿಂದ ನಾವು ಎಂಜಾಯ್ ಮಾಡ್ತಾ ಇರ್ತೀವಿ, ದುಡ್ಡು ಅಲ್ಲಿ ದುಡ್ಡು ಕಾಸು ಹೆಸರು ಎಲ್ಲ ಬರ್ತಾ ಇರುತ್ತೆ. ಸೊ ಆ
ಹ್ಞೂ ಹಂಗೆ
ಸಿ ಆ ಥರ ಒಬ್ರು ಏನಾದ್ರು ಒಬ್ರಿಗೆ ಕೊಡೋದು ತಪ್ಪು ಅಂತ ಅಂದ್ರೆ ಪ್ರಪಂಚದಲ್ಲಿ ಯಾರು ಯಾರಿಗೂ ಕೊಡಬಾರ್ದು, ಅದೆಲ್ಲ ತಪ್ಪು ಅಂತಾನೆ ಕನ್ಸಿಡರ್ ಮಾಡ್ಬೇಕಾಗುತ್ತೆ.
ಒಂದು ಆ ಒಂದು ಖುಷಿಲಿ ಹ್ಞೂ
So end of the day intention intention matter ಆಗುತ್ತೆ.
ಇವಾಗ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಗಿವ್ ಅವೇನೆ.
ಕರೆಕ್ಟ್.
ಈಗ ಪೊಲಿಟಿಕಲ್ ಪಾರ್ಟಿಗಳು ಗಿವ್ ಅವೇ ಮಾಡ್ತಾರೆ,
ಹ್ಮ್
ಈಗ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು
ಬಸ್ ಫ್ರೀ ಕೊಡ್ತಾರೆ, ಎಲೆಕ್ಟ್ರಿಸಿಟಿ ಫ್ರೀ
ವೋಟ್ ಹಾಕ್ಬೇಕಾದ್ರೂ
ಗಿವ್
ಕೊಡ್ತಾರೆ, ಅವೆಲ್ಲ ಗಿವ್ ಅವೇನೆ ಅಲ್ವಾ?
ಗಿವ್ ಅವೇ ಮಾಡ್ತಾರೆ.
ಓಕೆ
ಅದೇ ನಮ್ ದುಡ್ಡೇ ಗಿವ್ ಅವೇ ಬಿಡಿ, ಬೇಡ ಅಲ್ಲಿಗೆ ಹೋಗೋದು.
ಓಕೆ ಬಾಯ್ಸ್, ಇನ್ನೊಂದು ವಿಷಯ ಏನಂದರೆ, ಇವಾಗ ನೀವು ವ್ಲಾಗ್ ನೋಡ್ತಿದ್ದೀರಲ್ಲ, Saturday next Sunday big biker fest ನಡೀತಾ ಇದೆ. ಬನ್ನಿ Ryders arena ಗೆ. ನೆಕ್ಸ್ಟ್ ಲೆವೆಲ್ ಡಿಸ್ಕೌಂಟ್ಗಳಿದ್ದಾವೆ. ಅದು especially jackets, helmets, even riding shoes, ಏನೋ ಫಾಗ್ ಲೈಟ್ಸು, ಸುಮಾರು ಎಲ್ಲ ಎಲ್ಲ
ಆಗ ಫಿಫ್ಟಿ ಪರ್ಸೆಂಟ್ ಫ್ಲ್ಯಾಟ್. ಈ ಹಿಂದೆಗಡೆ ಜಾಕೆಟ್ ಇದೆಯಲ್ಲ ಅದೆಲ್ಲ fifty percent off, flat fifty percent.
ನೋಡಿ ಎಲ್ಲ ಐಟಮ್ಸ್ಗಳು ಇದ್ದಾವೆ. ಇನ್ನು ಈ ವ್ಲಾಗ್ ಹಾಕಿರ್ತೀನಲ್ಲ, ಎರಡೇ ದಿನ ಟೈಮ್ ಇರೋದು. ಅಕಸ್ಮಾತ್ ನೀವು Bengaluru ಬರೋಕ್ಕಾಗಲ್ಲ ಅಂದರೆ ಆನ್ಲೈನಲ್ಲಿ ನಿಮಗೆ Ryders arena dot com ಅಂತ ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ, ಚೆಕ್ಔಟ್ ಮಾಡಿ. ಓಕೆ ಬಾಯ್ಸ್, ಇನ್ನೇನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಅಲ್ಲಿ ಹಾಂ ಸೀನ್ ಆಯಿತು ನೋಡಿದ್ರಿ, ಆ ಥರ ಎಲ್ಲ ಆಗ್ತಾ ಇರ್ತವೆ. ಬಟ್ ಫಸ್ಟ್ ಟೈಮ್ ನನಗೆ ಈ ಥರ ಸಿಟಿ ಒಳಗಡೆ ಆಗಿದ್ದು. ನನ್ನ ಗಾಡಿ ಯಾವತ್ತೂ ಆ ಥರ ಬೀಳ್ಸಿರಲಿಲ್ಲ. ಬೀಳ್ಸಿದೆ ಬಟ್ ಆಫ್ ರೋಡಲ್ಲಿ ಅಲ್ಲಿ ಎಲ್ಲ ಬೀಳ್ಸಿದೆ, ಈ ಥರ ಯಾವತ್ತೂ ಬೀಳ್ಸಿರಲಿಲ್ಲ. ಬಟ್ ಓಕೆ, ಅಂತೇನು ಸೀರಿಯಸ್ ಡ್ಯಾಮೇಜು ಆಗಿಲ್ಲ. ಅವ್ರ ಪಾಪ ಗಣಪತಿ ಅಂದ್ಬಿಟ್ರಲ್ಲ, ನನಗೆ ಗಣಪತಿ ಅನ್ನೋಕೆ ಫುಲ್ ಮೆಲ್ಟ್ ಆಗೋಯ್ತು. ನಿಮ್ಗೆ ಗೊತ್ತು ನಮಗೆ ಗಣಪತಿ ಅನ್ನೋ ಸಖತ್ ಇಷ್ಟ ಅಂತ. ಆಲ್ರೆಡಿ ನಮಗೆ ಗಣಪತಿ ಕಲೆಕ್ಷನ್ ಜಾಸ್ತಿನೇ ಸಿಕ್ಕಿದೆ, ಅದಕ್ಕೆ ಅವ್ರನ್ನೂ ಹಂಗೆ ಬಿಟ್ಟು ಕಳಿಸಿದ್ವಿ. ಓಕೆ, ಪ್ರಾಬಬ್ಲಿ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ರೇಟ್ ಜೊತೆ ಸಿಗ್ತೀನಿ. ನಮ್ಮ ಚಾನಲ್ ಹೊಸ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಲ್ಲ ನೀವು ಹೋಗ್ರಿ ಕಂಟೆಂಟ್ಗಳು ನೋಡ್ಕೊ ಬನ್ನಿ, ಲಾಸ್ಟ್ ಕಾಲೇಜ್ ಜಾಬ್ಸು ಅವು ಲದಾಖು ಸೀರೀಸ್ ಎಲ್ಲ ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲಾಂದರೆ ಬೇಡ, ವೆಯ್ಟ್ ಮಾಡಿರಿ. ನೆಕ್ಸ್ಟು ಇನ್ನೂ ಕ್ರೇಜಿ ವ್ಲಾಗ್ಸ್ ಬರ್ತಾವಲ್ಲ, ಅದು ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ರಂತೆ. ಇನ್ನಿಲ್ಲ ನಮ್ಮ ಬಾಯ್ಸ್ ಇಲ್ಲಿಂದ ಹೊರಡ್ತೀವಿ. ಮೋಹನ್ ಬ್ರೋ ಗಾಡಿಗೆ ಸಿಕ್ಸ್ ಆರ್ಗೆ ಟೈರ್ಸ್ ನೋಡಬೇಕು, ಅದಕ್ಕೆ ಹೊರಡ್ತಾ ಇದ್ದೀವಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ, ಬಾಯ್.